ಸರ್, ಜೆ ಡಿ ಎಸ್ ಪಕ್ಷಕ್ಕೆ ನಾವೆಲ್ಲ ದುಡ್ಕೊ ಬಂದಿದ್ದು. ನಾನು ಕೂಡ ನರಸಿಂಹರಾಜ ಕ್ಷೇತ್ರದಿಂದ ಎಮ್ ಎಲ್ ಎ ಆಕಾಂಕ್ಷಿಯಾಗಿ ಟಿಕೆಟು ಕೂಡ ಕೊಟ್ಟಿದ್ದರು. ಸನ್ಮಾನ್ಯ ಕುಮಾರಣ್ಣ ಅವರು ಮುಸಲ್ಮಾನರಿಗೆ ನೋಡಿ ನಾನು ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳಿರುವಂಥದ್ದು. ಅವ್ರ ಮೇಲೆ ಗೌರವ ಇದೆ, ಸನ್ಮಾನ್ಯ ದೇವೇಗೌಡರ ಮೇಲೂ ಗೌರವ ಇದೆ. ಇವತ್ತು ಶಫಿ ಅಹಮದ್ ಅವರು ಡೆಪ್ಟಿ ಮೇಯರು, ಡೆಪ್ಟಿ ಮೇಯರ್ ಆದವರು ಇವತ್ತು ರಾಜೀನಾಮೆ ಕೊಡಕ್ಕೆ ಮುಂದೆ ಬಂದಿದ್ದಾರೆ. ಅವ್ರು ಯಾಕೆ ಬಂದಿದ್ದಾರೆ? ಆ ಸಮಯದಲ್ಲಿ ಅವ್ರು ಕಾರ್ಪೊರೇಟರ್ ಆಗಿರ್ ಆಗಿದ್ರು. ಆ ಸಮಯದಲ್ಲಿ ಕೊಡಬಾರ್ದು, ಅವ್ರ ಅಧಿಕಾರ ಇತ್ತು. ಇನ್ನು ನನ್ನ ಜೊತೆ ಅವ್ರ ಸಂಪರ್ಕದಲ್ಲಿದ್ದರು. ನಾನು ಯಾವತ್ತು ರಾಜೀನಾಮೆ ಕೊಟ್ಟೆ, ಮೈಸೂರಿಂದನೇ ಸ್ಟಾರ್ಟ್ ಆಗಿದ್ದು ಇಡೀ ರಾಜ್ಯಕ್ಕೆ. ಹಾಗಾಗಿ ಅವರು ಸಂಪರ್ಕದಲ್ಲಿದ್ದರು. ನಿನ್ನೆ ಅವರು ಅವಧಿನ ಆಗಿದೆ, ಅವರು ಇವತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಒಂದೇ, ಸೆಕ್ಯುಲರಿಸಮ್ ಉಳ್ಕೋಬೇಕು. ಸೆಕ್ಯುಲರಿಸಮ್ ಇರುವಂಥದ್ದು ನೋಡ್ಕೊಂಡು ನಾವು ಎಲ್ಲ ಜಾತಿ ಜನಾಂಗದ ಜೊತೆ ನಾವು ರಾಜಕೀಯ ಮಾಡ್ತಾ ಇರುವಂಥದ್ದು. ನನ್ನ ಕ್ಷೇತ್ರದಲ್ಲೂ ಕೂಡ ನನಗೆ ಕಡಿಮೆ ಮತ ಬಂದೈತೆ. ನಾನು ಯಾವ ಸಮಾಜಕ್ಕೆ ಹೇಳೋಣ, ನನಗೆ ಓಟ್ ಕೊಟ್ಟಿಲ್ಲ, ಈ ಸಮಾಜಕ್ಕೆ ನೋಡಿ ನಾನು ರಾಜಕೀಯ ಮಾಡ್ತಾ ಇಲ್ಲ ಅಂತ, ಇವೆಲ್ಲ ಮಾತಲ್ಲ. ಇದಕ್ಕೆ ಜನ ಎಲ್ಲ ಜಾತಿ ಜನಾಂಗಕ್ಕೆ ತಗೊಂಡೋಗುವಂಥ ಪದ್ಧತಿ. ಇವತ್ತು ಸೋಲಾಗ್ಬೋದು, ನಾಳೆ ಗೆಲುವಾಗುತ್ತೆ. ಒಂದೇ ವಿಚಾರ ಇಟ್ಕೊಂಡು ನಾನು ಮುಸಲ್ಮಾನರಿಗೆ ನೋಡಿ ನಾನು ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ತಪ್ಪು. ಇವತ್ತಿಂದ ಮತ್ತೆ ಕಾರ್ಪೊರೇಟರ್ಗಳದ್ದು ಸ್ಟಾರ್ಟ್ ಆಗಿದೆ. ಮತ್ತೆ ಭಾಳಷ್ಟು ಜನ ನಮ್ಮ ಜೊತೆಲಿ ಇರುವಂಥವ್ರು ಇನ್ನೂರು ಓಟು ಮುನ್ನೂರು ಓಟಿಂದ ಸೋತಿರುವಂಥವ್ರು ಅವರೇ, ಅವರು ನಮ್ಮ ಜೊತೆಲಿ ಸೇರ್ತಾ ಇದ್ದಾರೆ. ನಾವು ಒಂದು ಎರಡು ಮೂರು ದಿನದಲ್ಲಿ ಒಂದು ಸಭೆನೂ ಕೂಡ ಕರೆಸ್ತಾ ಇದ್ದೀವಿ, ಎಲ್ಲರನ್ನೂ ಸೇರಿಸಿ. ಮುಂದೆ ಚುನಾವಣೆ ಇರೋದ್ರಿಂದ, ಕಾರ್ಪೊರೇಷನ್ ಚುನಾವಣೆ ಇರೋದ್ರಿಂದ ನಾವು ಚುನಾವಣೆಗೆ ಹೋಗ್ಬೇಕಾಗುತ್ತೆ, ನಿರ್ಧಾರ ತಗೋಬೇಕಾಗುತ್ತೆ. ನಾವು ಎಲ್ಲರಿಗೂ ಸೇರಿಸಿ ಒಂದು ನಿರ್ಧಾರಕ್ಕೆ ಬರ್ತೀವಿ. ಮತ್ತೆ ಭಾಳಷ್ಟು ಮೈಸೂರಲ್ಲಿ ತಮ್ಮ ಗಮನಕ್ಕೆ ಇರ್ಬೋದು, ಎಲ್ಲೋ ಕ್ಯಾಟಗಿರಿಯಲ್ಲಿ ಒಂದು ಸ್ವಲ್ಪ ಎಲ್ಲ ಆಟ ಆಡುವಂಥ ಕೆಲಸ ನಡೀತಾ ಇದೆ. ಈ ಸತಿ ಆ ಆಟಕ್ಕೆ ನಾವು ಅವಕಾಶ ಕೊಡಲ್ಲ. ಎಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಎಲ್ಲಿ ದಲಿತರಿಗೆ ಅವಕಾಶ ಆಗಬೇಕು, ಎಲ್ಲಿ ಅವರು ನಿಲ್ಲಬೇಕು, ಎಲ್ಲರಿಗೂ ಅವಕಾಶ ಸಿಕ್ಕುವಂಥದ್ದು. ಯಾರೋ ಕೆಲವು ನಾಯಕರು ಗೆಲ್ಲಕ್ಕೋಸ್ಕರ ಇವ್ರು ಕೂತ್ಕೊಂಡು ಎಲ್ಲೋ ಒಳಗಡೆ ತೀರ್ಮಾನಗಳು ತಗೋತಾ ಇದ್ದಾರೆ. ಹಾಗಾಗಿ ಆ ತೀರ್ಮಾನಕ್ಕೆ ಇವತ್ತು ಶಫಿ ಅಹಮದ್ ಅವರು ನಮ್ಮ ಜೊತೆಲಿದ್ದಾರೆ, ಮತ್ತೆ ಬಹಳಷ್ಟು ಮುಖಂಡರು ಕೂಡ ನಮ್ಮ ಜೊತೆ ಸೇರ್ತಾರೆ. ಆ ರೀತಿ ಏನಾದರೂ ಇವ್ರು ಮಾಡ್ಕೊ ಬಂದ್ರೆ ಮುಂದಿನ ದಿನಗಳಲ್ಲಿ ಇವರು ಇದರಲ್ಲಿ ಕ್ಯಾಟಗಿರಿಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾವು ಕೋರ್ಟ್ಗೂ ಹೋಗೋಕ್ಕೆ ನಾವು ಮತ್ತೆ ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ನಿರ್ಧಾರ ತಗೋತೀವಿ.